ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ನಾನು ಇವತ್ತು ಬೆಳಗಿನ ನಾಷ್ಟ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಏನು ನಾಷ್ಟ ಅಂದರೆ ಅಕ್ಕಿ ಪೂರಿ ಮಾಡ್ತಾಯಿದ್ದೀನಿ. ರೇಷನ್ ಅಕ್ಕಿ ಉಪಯೋಗಿಸ್ಕೊಂಡು ಯಾವ ಥರ ಪೂರಿ ಮಾಡೋದು ನೋಡೋಣ ಬನ್ನಿ. ತುಂಬಾ ರುಚಿಯಾಗಿರುತ್ತೆ ಮತ್ತು ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಚಿಕ್ಕ ಚಿಕ್ಕದಾಗಿ ಈ ಥರ ಪೂರಿ ಮಾಡಿಕೊಟ್ರೆ ಟಿಫನ್ಗಂತೂ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು. ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ಮೊದಲು ನೀವು ನೋಡ್ಬೋದು ಹೊಸ ವಿಡಿಯೋಗಳ್ನ. ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಪೂರಿ ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ ಅಕ್ಕಿ ಪೂರಿ. ಪೂರಿ ಮೇಲೆ ನೋಡೋಕ್ಕೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿರುತ್ತೆ. ಇವಾಗ ಅದು ಹೇಗೆ ಮಾಡೋದು ನೋಡೋಣ ಬನ್ನಿ. ಇವಾಗ ನಾನು ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ. ನಾನು ಟೋಟಲಾಗಿ ಒಂದು ಮುಕ್ಕಾಲು ಬಟ್ಲು ಅಕ್ಕಿ ಹಾಕಿದ್ದೀನಿ. ನೀವು ಕ್ವಾಂಟಿಟಿ ನೋಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇವಾಗ ಒಂದು ಮೂರು ನಾಲ್ಕು ಸಲ ತೊಳಿಬೇಕು. ಇವಾಗ ತೊಳೆದು ನಾನು ರಾತ್ರಿಯೇ ನೆನೆಸಿಡ್ತಾ ಇದ್ದೀನಿ. ಇದು ಒಂದು ಐದು ಅವರ್ ಆದರೂ ನೆನಿಲೇಬೇಕು. ಇವಾಗ ನೆನೆಸಿಟ್ಟಿರೋದನ್ನ ನಾನು ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ನೀವು ಅಕಸ್ಮಾತ್ ಏನಾದ್ರು ಮರ್ತ್ಕಿರ್ತ್ಬಿಟ್ರೆ ಬೆಳಗ್ಗೆನೇ ನೆನೆ ಹಾಕ್ಬಿಟ್ಟು ಮಧ್ಯಾಹ್ನ ಮಾಡ್ಕೋಬೋದು ಇದನ್ನು. ಒಂದು ಐದು ಅವರ್ ಆದರೂ ನೆನಿಲೇಬೇಕು. ಇವಾಗ ನೀರು ಹಾಕೊಂಡು ಸ್ವಲ್ಪ ನೈಸಿಗೆ ರುಬ್ಕೋಬೇಕು. ನೋಡಿ, ಈ ಥರ ನೈಸಿಗೆ ರುಬ್ಬಿದ್ದೀನಿ. ಇವಾಗ ನಾನು ಪಾತ್ರೆ ಇಟ್ಟು ರುಬ್ಬಿರೋದನ್ನ ಈ ಪಾತ್ರೆಗೆ ಹಾಕೋತಾ ಇದ್ದೀನಿ. ಎರಡು ಸಲ ಹಾಕ್ಕೊಂಡಿದ್ದೆ ರುಬ್ಬಕ್ಕೆ ನಾನು. ಆ ಜಾರದು ಸ್ವಲ್ಪ ನೀರನ್ನ ಹಾಕೋತಾ ಇದ್ದೀನಿ. ನೀರೇನು ಜಾಸ್ತಿ ಹಾಕ್ಕೊಳ್ಳೋಂಗಿಲ್ಲ, ಆ ಜಾರನ್ನ ತೊಳೆದಿರೋದು ಹಾಕೋತಾ ಇದ್ದೀನಿ. ಇವಾಗ ಸ್ಟವ್ ಅಂಟಿಸ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕೈ ಬಿಡ್ದೇನೆ ನಾವು ಇದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು. ನಾವು ಕೈ ಬಿಡ್ದೇನೆ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ಕೊಬಿಡುತ್ತೆ. ನೋಡಿ, ಗಂಟೆ ಐತೈತೆ ಅಂತ ಭಯ ಪಡಬೇಡಿ, ಅದು ಗಂಟೆ ಎಲ್ಲ ಸರಿ ಹೋಗುತ್ತೆ ಆಮೇಲೆ. ಆದಷ್ಟು ನಾವು ತಿರುಗ್ತಾನೆ ಇರಬೇಕು ಅದನ್ನು. ನೋಡಿ, ಇವಾಗ ಈ ಅದಕ್ಕೆ ಬಂದಿದೆ ಹಿಟ್ಟು. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋತಾನೆ ಇರಬೇಕು ಸ್ವಲ್ಪ. ಇವಾಗ ನೋಡಿ, ಹಿಟ್ಟೆಲ್ಲ ಒಂದು ಅದಕ್ಕೆ ಬಂದಿದೆ. ಇದು ಸ್ವಲ್ಪ ನಾವು ತಣ್ಣಗಾಗೋವರೆಗೂ, ತಣ್ಣಗಾದ್ಮೇಲೆ ಸ್ವಲ್ಪ ನಾವು ಚೆನ್ನಾಗಿ ಮಿತ್ಕೋಬೇಕು ಇದನ್ನು. ಇವಾಗ ಸ್ಟವ್ ಆಫ್ ಮಾಡಿ ಸೈಡಲ್ಲಿ ಎತ್ತಿಡೋಣ, ಸ್ವಲ್ಪ ತಣ್ಣಗಾಗಬೇಕು. ಅಷ್ಟೊತ್ತಿಗೆ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನಾನು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಈ ಥರ ಪೀಸ್ ಮಾಡಿ ಇಟ್ಕೊಂಡು ಹಾಕ್ತಾಯಿದ್ದೀನಿ. ಹುರುಗಡ್ಲೆ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ಜಾರ್ಗೆ ಹಾಕೋತಾ ಇದ್ದೀನಿ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ ಮೆಣಸಿನ್ಕಾಯಿನ.
ಈ ಕೊತ್ತಂಬರಿ ಸೊಪ್ಪು ಹಾಕೋಬೇಕು, ಒಂದು ಕಡ್ಡಿ ಕರಿಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು. ಇವಾಗ ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಕೊಳ್ಳೋಣ ಚಟ್ನಿನ. ಇವಾಗ ಚಟ್ನಿ ರೆಡಿಯಾಗಿದೆ. ಇವಾಗ ಹಿಟ್ಟು ನಾವೇನು ಬಿಸಿ ಮಾಡ್ಕೊಂಡಿದ್ವೋ ಅದು ತಣ್ಣಗಾಗಿದೆ. ಇವಾಗ ನಾವು ನೀಟಾಗಿ ಮಿದ್ದಿಸಬೇಕು. ನಾವು ಚಪಾತಿ ಹಿಟ್ಟು ಯಾವ ರೀತಿ ಇರುತ್ತೆ ಅಷ್ಟು ಸಾಫ್ಟಾಗಿ ಮಿದ್ದಿಸ್ಕೋಬೇಕು ಇದನ್ನು. ನೀವು ನೀರು ಬೇಕು ಅಂದರೆ ನೀರು ಹಾಕ್ಕೊಂಡು ಮಿದ್ದಿಸ್ಕೋಬೋದು ಸ್ವಲ್ಪ. ನಾನು ನೀರೇನು ಹಾಕಿಲ್ಲ, ಹಾಗೆ ಮಿದ್ದಿಸ್ಕೋತಾ ಇದ್ದೀನಿ. ಸ್ವಲ್ಪ ಸಾಫ್ಟ್ ಆಗೋವರೆಗೂ ಮಿದ್ದಿಸಬೇಕು. ಸ್ವಲ್ಪ ಅಜ್ವಾನನ ಉಜ್ಜಿ ಹಾಕೋಬೇಕು ಈ ಥರ. ಇದು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಇರುತ್ತೆ. ಇವಾಗ ಹಿಟ್ಟು ರೆಡಿಯಾಗಿದೆ. ನಾವು ಪೂರಿಗೆ ಯಾವ ರೀತಿ ಉಂಡೆ ಕಟ್ಕೋತೀವೋ ಸಣ್ಣ ಸಣ್ಣದಾಗಿ ಆ ರೀತಿ ಕಟ್ಕೋಬೇಕು. ನೋಡಿ, ಈ ರೀತಿ ಕಟ್ಕೊಂಡಿದ್ದೀನಿ. ಇವಾಗ ಅದನ್ನು ಒಸಿಬೇಕು. ಈ ಥರ ಒತ್ಕೋತಾ ಇದ್ದೀನಿ ನಾನು. ನೀವು ಹಸಿಟ್ಟು ಬೇಕು ಅಂದರೆ ಅಕ್ಕಿ ಹಸಿಟ್ಟು ಹಾಕ್ಕೊಂಡು ಒಸ್ಕೋಬೋದು. ನಾನು ಹಾಗೆ ಒಸಿತಾ ಇದ್ದೀನಿ. ನಿಮಗೆ ಸ್ವಲ್ಪ ರೌಂಡ್ ಶೇಪು ನೀಟಾಗಿ ಬೇಕು ಅಂದರೆ ಈ ರೀತಿ ಒಂದು ಲೋಟನೋ ಬಾಕ್ಸೋ ಇಟ್ಕೊಂಡು ಈ ಥರ ಕಟ್ ಮಾಡ್ಕೋಬೋದು. ಇವಾಗ ನೋಡೋಕ್ಕೂ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ ತಿನ್ನೋಕ್ಕೆ ಚಿಕ್ಕ ಪೂರಿ ಅಂತ. ಇವಾಗ ರೆಡಿಯಾಗಿದೆ. ನಾನು ಮತ್ತೊಂದು ಪೂರಿ ಒತ್ತುತ್ತಾ ಇದ್ದೀನಿ. ನಾನು ಎಲ್ಲ ಪೂರಿನೂ ಇದೇ ರೀತಿ ಒತ್ತುತ್ತಾ ಇದ್ದೀನಿ. ಮಕ್ಳಿಗಂತೂ ಬಾಕ್ಸ್ಗೆ ಹಾಕ್ಕೊಟ್ರೆ ಖಾಲಿ ಮಾಡ್ಕೊಂಡು ಬರ್ತಾರೆ, ತುಂಬಾ ಇಷ್ಟ ಆಗುತ್ತೆ ಈ ಅಕ್ಕಿ ಪೂರಿ. ನಾನು ಎಲ್ಲನೂ ಇದೇ ರೀತಿ ಒಸ್ತಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯೋಕ್ಕಿಟ್ಟಿದ್ದೆ ಮೊದಲೇ. ಇವಾಗ ಒಂದು ಪೂರಿ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಉಬ್ಬಿ ಬರ್ತೈತೆ. ಉಬ್ತೈತೆ ನೋಡಿ. ಪೂರಿ ಚೆನ್ನಾಗಿ ಉಬ್ಬಿದೆ ಮತ್ತು ಮೇಲೆಲ್ಲ ಕ್ರಿಸ್ಪಿಯಾಗಿ ಒಳಗಡೆ ಎಲ್ಲ ಸಾಫ್ಟಾಗಿರುತ್ತೆ, ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದೇ ಸಲ ನಾಲ್ಕು ಪೂರಿ ಹಾಕ್ತಾಯಿದ್ದೀನಿ. ಅದು ಯಾವುದಕ್ಕೂ ಒಂದಕ್ಕೊಂದು ಅಂಟೋದಿಲ್ಲ, ನೀಟಾಗಿ ಬರುತ್ತೆ. ಅಕ್ಕಿ ಪೂರಿ ಅಂತೂ ತುಂಬಾ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚಿಕ್ಕ ಚಿಕ್ಕದಾಗಿ ಅಷ್ಟೇ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಬಾಕ್ಸ್ಗೆ ಹಾಕಿದ್ರೆ ಖಾಲಿ ಮಾಡ್ಕೊಂಡು ಬರ್ತಾರೆ. ಪ್ಲೀಸ್ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಪೂರಿ ಮಾಡಿಬಿಟ್ಟು ಕಮೆಂಟ್ ಮಾಡಿ ಹೇಳಿ ಹೇಗಿತ್ತು ಅಂತ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ.